ಅದು ಸಿಲಿಕಾನ್ ಸಿಟಿ ಬೆಂಗಳೂರಿನ ಹಳೆಯ ಏರಿಯಾ. ಆದ್ರೆ ಈ ಏರಿಯಾಗೆ ಮಾತ್ರ ನೀರ್ ಬಂದು ಒಂದು ವರ್ಷ ಆಗಿದೆಯಂತೆ. ಇದರಿಂದ ರೊಚ್ಚಿಗೆದ್ದ ಸ್ಥಳೀಯರು ಇವತ್ತು ಬಿಂದಿಗೆ ಹಿಡಿದು ಬೀದಿಗಿಳಿದಿದ್ರು.
ಬಿಂದಿಗೆಗಳನ್ನ ಹಿಡಿದು ಜನ ಬೀದಿಗೆ ಬಂದಿದ್ದಾರೆ. ಅಧಿಕಾರಿಗಳ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ. ಮನೆಯ ತೊಟ್ಟಿಗಳೆಲ್ಲ ಖಾಲಿ ಖಾಲಿಯಾಗಿವೆ, ಕುಡಿಯೋ ನೀರಿಗೂ ಪರದಾಡುವಂತಾಗಿದೆ ಅಂತ ಕಿಡಿಕಾರುತ್ತಿದ್ದಾರೆ. Rajajinagar ಆರನೇ ಬ್ಲಾಕ್ನಲ್ಲಿ ಬರ್ತಿಲ್ಲ ಕುಡಿಯೋ ನೀರು. ವಾಟರ್ ಟ್ಯಾಂಕರ್ಗೆ ತಿಂಗಳಿಗೆ ನಾಲ್ಕೈದು ಸಾವಿರ ದುಡ್ಡು ಖರ್ಚು. ಬೆಂಗಳೂರಿನ ರಾಜಾಜಿನಗರದ ಆರನೇ ಬ್ಲಾಕ್ನಲ್ಲಿ ವರ್ಷದಿಂದ ಸರಿಯಾಗಿ ಕುಡಿಯಲು ನೀರು ಬರ್ತಿಲ್ಲ ಎನ್ನುವ ಆರೋಪ ಕೇಳಿಬಂದಿದೆ. ಈ ಏರಿಯಾಗೆ ಕಾವೇರಿ ನೀರು ಬಂದ್ರೂ ಐದು ನಿಮಿಷ ಕೂಡ ಬರಲ್ವಂತೆ. ಬರೋ ನೀರು ಕೂಡ ಕೊಳಚೆ ನೀರು ಮಿಕ್ಸ್ ಆಗಿ ಬರ್ತಿದ್ಯಂತೆ. ಈ ಬಗ್ಗೆ ಜಲಮಂಡಳಿ ಅಧಿಕಾರಿಗಳಿಗೆ ದೂರು ನೀಡಿದ್ರೂ ಸಮಸ್ಯೆ ಮಾತ್ರ ಬಗೆಹರಿಯುತ್ತಿಲ್ಲ ಅಂತ ಸ್ಥಳೀಯ ಮಹಿಳೆಯರು ಪ್ರತಿಭಟನೆ ನಡೆಸಿದ್ರು.
ಅವರು ವಾಲ್ಮ್ಯಾನ್ ಕರ್ಸ್ಬಿಟ್ಟು ಕೇಳಿದ್ರೆ ಬರ್ತಾರೆ, ನೋಡ್ತಾರೆ, ಬರ್ತಾ ಇದೆಯಲ್ಲಮ್ಮ ನೀರು, ಬರ್ತಾ ಇದೆಯಲ್ಲಮ್ಮ. ಅವಾಗ ಎಲ್ಲೋ ಒಂದು ಬಿಂದಿಗೆವಷ್ಟು ನೀರು ಬಿಟ್ಟಿರ್ತಾರೋ ಇಲ್ವೋ ಸರ್. ಅದು ಆಲ್ಟರ್ನೇಟ್ ಡೇಸ್ ಬಿಡೋದು. ಆಲ್ಟರ್ನೇಟ್ ಡೇಸ್ ಬಿಟ್ಟಾಗ ಇವರು ಹತ್ತು ನಿಮಿಷ, ಅರ್ಧ ಗಂಟೆ, ಕಾಲು ಗಂಟೆ, ಅದು ಎಷ್ಟು ಬಿಂದಿಗೆಯಲ್ಲಿ ಹಿಡಿದ್ರು ಮೂರು ಬಿಂದಿಗೆ ನೀರು ಬರಲ್ಲ ಸರ್.
ಇನ್ನು ಕುಡಿಯಲು ನೀರು ಬೇಕು ಅಂತ ವಾಟರ್ ಟ್ಯಾಂಕರ್ ಬುಕ್ ಮಾಡಿದ್ರೆ ಅರ್ಧಂಬರ್ಧ ನೀರು ಹಾಕಿ ಫುಲ್ ಅಮೌಂಟ್ ಕೇಳ್ತಾರಂತೆ. ಹಾಫ್ ಚಾರ್ಜ್ ತೆಗೆದುಕೊಳ್ಳಿ ಅಂದರೆ ಕಿರಿಕ್ ಮಾಡ್ತಾರಂತೆ.
ಏಳ್ನೂರು, ಎಂಟುನೂರು, ಸಾವಿರ ರೂಪಾಯಿ ಅದೆಲ್ಲ ಬಾಯಿಗೆ ಇಷ್ಟ ಬಂದಿಗೆ ತಗೊಳ್ತಾರೆ. ಒಂದೊಂದು ಸಲ ಒಂದೊಂದು ಒಂದ್ಸಲಿ ಒಂದ್ಸಲಿ ಬಿ ಡಬ್ಲ್ಯೂ ಎಸ್ ಬಿರು ಇವತ್ತು ನಾಳೆ ನೀರಿಲ್ಲ ಅಂದ ತಕ್ಷಣ ಅವ್ರದ್ದೆಲ್ಲ ಬೆಲೆಗಳು ಜಾಸ್ತಿ ಆಗ್ಬಿಡುತ್ತೆ, ಒನ್ ಟು ಡಬಲ್ ಆಗ್ಬಿಡುತ್ತೆ. ಅದು ನಾವು ಕೇಳಿದ್ರು ಕೇಳಲ್ಲ, ಹೋಗಿರ್ಬೇಕು, ಕಾಲು ಹಿಡ್ಕೋಬೇಕು ಅವ್ರುಗಳು ಹೋಗ್ಬಿಟ್ಟು.
ಬೆಂಗಳೂರಿನ ಈ ಏರಿಯಾಗೆ ಮಳೆಗಾಲದಲ್ಲೂ ಕುಡಿಯೋ ನೀರಿಗೆ ದುಸ್ಥಿತಿ ಎದುರಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಈಗಲಾದರೂ ನಿದ್ದೆಯಿಂದ ಎಚ್ಚರಗೊಳ್ಳಬೇಕಿದೆ. Kiran Surya, T V nine, Bengaluru.